ರಾಜ್ಯದಲ್ಲಿ ನಡೀತಿರುವ ರಾಜಕೀಯ ಬೆಳವಣಿಗೆಗಳು ನಿಮ್ಗೆಲ್ರಿಗೂ ಗೊತ್ತಿರುವಂತೆ ಈ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಟೂ ಪಾಯಿಂಟ್ ಓ ಸರ್ಕಾರ ಬಂದಾಗಿನಿಂದಲೂ ಮುಖ್ಯಮಂತ್ರಿ ಹುದ್ದೆ ಬದಲಾವಣೆ ಅಂತಂದ್ರೆ ಅಧಿಕಾರಾಂತರ, ಈ ಬಗ್ಗೆ ನಾವು ಚರ್ಚೆಯನ್ನ ನೋಡ್ಕೊಂಡೇ ಬರ್ತಾ ಇದೀವಿ. ಮೊದಲು ಮುಖ್ಯಮಂತ್ರಿ ಆಯ್ಕೆಯಿಂದ ಹಿಡಿದು ಇಲ್ಲಿ ತನಕವೂ ಆ ಚರ್ಚೆ ಅಸ್ತಿತ್ವದಲ್ಲಿ ಜೀವಂತವಾಗಿ ಹಾಕೊಂಡಿದೆ. ಒಂದು ಸಂದರ್ಭದಲ್ಲಿ ಸ್ವಲ್ಪ ಹೆಚ್ಚು ಚರ್ಚೆ ಆಗತ್ತೆ, ಅದೇ ಮಟ್ಟಿಗೆ ಕೆಳಗಿಳಿದು ಹೋಗುತ್ತೆ. ಈಗ ಮತ್ತೊಮ್ಮೆ ವಿಧಾನಮಂಡಲ ಅಧಿವೇಶನ ಆದ ನಂತರದಲ್ಲಿ ಆ ಚರ್ಚೆಗೆ ಹೊಸದಾದಂತ ಒಂದು ವೇಗ ಸಿಕ್ಕಿದೆ. ಈ ವೇಗಕ್ಕೆ ಕಾರಣ ಆಗಿರೋದೇನು ಅಂತಂದ್ರೆ, ಮೊದಲಿಗೆ ಶಿವಗಂಗಾ ಬಸವರಾಜ್ ಅವರು ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಮಾತಾಡಿದ್ರು. ಅಂದ್ರೆ ಹೈಕಮಾಂಡ್ ಒಂದು ಸ್ಪಷ್ಟಪಡಿಸಬೇಕು, ಅಧಿಕಾರ ಹಂಚಿಕೆಯನ್ನ ಯಾವಾಗ ಮಾಡ್ತಾರೆ ಮಾಡಲ್ಲ ಅನ್ನೋದ್ರ ಬಗ್ಗೆ ಸ್ಪಷ್ಟಪಡಿಸ್ಬೇಕು ಅಂತ. ಅದಾದ ನಂತರದಲ್ಲಿ ತಮ್ಮ ಇತಿಮಿತಿಯನ್ನ ಮೀರಿ ಸಿದ್ದರಾಮಯ್ಯನವರ ಪುತ್ರ ಡಾಕ್ಟರ್ ಯತೀಂದ್ರ, ಪರಿಷತ್ ಸದಸ್ಯರು ಹೌದು, ಅವರೊಂದು ಹೇಳಿಕೆ ಕೊಟ್ರು. ಏನು ಅಂತಂದ್ರೆ ಹೈಕಮಾಂಡ್ ನೇರವಾಗಿ ಹೇಳಿಲ್ಲ, ಆದ್ರೆ ಸಿದ್ದರಾಮಯ್ಯನವರನ್ನ ಇಳಿಸುವ ಪ್ರಯತ್ನಗಳು ವಿಫಲ ಆಗಿದೆ, ಐದು ವರ್ಷ ಅವರೇ ಮುಂದುವರಿತಾರೆ ಅಂತ. ಈ ನಂತರದಲ್ಲಿ ಚರ್ಚೆಗಳು ಹೆಚ್ಚಾಗಿದೆ. ಇದೆಲ್ಲದರ ಮುಂದುವರೆದ ಭಾಗ ಆಗಿ ಡಿ ಕೆ ಶಿವಕುಮಾರ್ ಅವರು ದೆಹಲಿಗೆ ತೆರಳಿದ್ದಾರೆ. ಸಮಯ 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 ಅಂತ ಹೇಳ್ತಿದ್ದಾರೆ. ಅವ್ರು ಎರಡು ಪ್ರಮುಖವಾದ ವಿಚಾರಗಳನ್ನ ಮೊದಲಿಂದ ಹೇಳ್ಕೊಂಡ್ ಬರ್ತಿದ್ದಾರೆ. ಎಲ್ಲದಕ್ಕೂ ಕಾಲ ಉತ್ತರ ಹೇಳತ್ತೆ, ಸಮಯ ಬರುತ್ತೆ ಅಂತ ಒಂದ್ ಕಡೆ ಹೇಳಿದ್ರೆ, ಇನ್ನೊಂದು ಕಡೆ ಹೇಳ್ತಾರೆ ಪ್ರಯತ್ನ ಫಲಿಸಿದ್ರು ಕೂಡ ಪ್ರಾರ್ಥನೆ ಫಲಿಸತ್ತೆ ಅಂತ. ಈಗ ಅಸ್ಸಾಂನ ಚುನಾವಣಾ ಉಸ್ತುವಾರಿ ಆಗಿದ್ದಾರೆ. ಇದೇ ಸಂದರ್ಭದಲ್ಲಿ ಹೈಕಮಾಂಡ್ ನಾಯಕರ ಜೊತೆ ಮಾತನಾಡೋದಕ್ಕೆ ದೆಹಲಿಗೆ ತೆರಳಿರುವಂತ ಡಿ ಕೆ ಶಿವಕುಮಾರ್ ಅವರು ಅಲ್ಲಿ ಹೈಕಮಾಂಡ್ ನಾಯಕರ ಮುಂದೆ ತಮ್ಮ ಈ ಬೇಡಿಕೆಯನ್ನ ಇಡುವ ಪ್ರಯತ್ನ ಮಾಡ್ತಿದ್ದಾರೆ. ಅದ್ರ ಜೊತೆಲಿ ಅವರು ಒಂದೊಂದೇ ಮಾಹಿತಿಯನ್ನ ನಿಧಾನಕ್ಕೆ ಹೊರಗಡುತ್ತಾ ಇದ್ದಾರೆ. ನಾವು ಇದನ್ನ ಸೂಕ್ಷ್ಮವಾಗಿ ಗಮನಿಸಬೇಕು. ಮೊದಲಿಂದಲೂ ಡಿ ಕೆ ಶಿವಕುಮಾರ್ ಎಲ್ಲೂ ಪಕ್ಷದ ಹೈಕಮಾಂಡ್ಗೆ ತೊಂದರೆ ಆಗೋ ರೀತಿಯಲ್ಲಿ ಅಥವಾ ಅದರ ಒಂದು ಅಂದ್ರೆ ಪಕ್ಷಕ್ಕೆ ತೊಂದರೆ ಆಗೋ ರೀತಿಯಲ್ಲಿ, ಪಕ್ಷಕ್ಕೆ ಒಂದು ಮುಜುಗರ ತರೋ ರೀತಿಯಲ್ಲಿ ಎಲ್ಲೂ ಡಿ ಕೆ ಶಿವಕುಮಾರ್ ಮಾತಾಡಿಲ್ಲ. ಆದ್ರೆ ಒಂದೊಂದೇ ಮಾಹಿತಿಯನ್ನ ನಿಧಾನಕ್ಕೆ ಬಿಡ್ತಾ ಬರ್ತಾ ಇದ್ದಾರೆ. ಮೊದಲಿಗೆ ಅವರೊಂದು ನ್ಯಾಷನಲ್ ಮೀಡಿಯಾದಲ್ಲಿ ಕೂತು ಅಧಿಕಾರ ಹಸ್ತಾಂತರ ಮಾತುಕತೆ ಆಗಿರೋದು ನಿಜ ಅಂತ ಹೇಳಿದ್ರು. ನಂತರ ಮುಖ್ಯಮಂತ್ರಿಗಳು ಸಿಟ್ಟಿದ್ರು, ಇಲ್ಲ ಅವ್ರು ಹೇಳಿದ್ದೆ ನಿಜ ಅಂತ ಅಲ್ಲಿಗೆ ಮುಗಿದೋಯ್ತು. ಇದು ಸುಮಾರು ಒಂದು ವರ್ಷದ ಕೆಳಗಿನ ಘಟನೆ. ಅದಾದ ನಂತರದಲ್ಲಿ ಇತ್ತೀಚಿನ ಬೆಳವಣಿಗೆಗಳಲ್ಲಿ ಈ ಅಧಿಕಾರ ಹಸ್ತಾಂತರದ ಬಗ್ಗೆ ನಡೀತಿರೋ ಬೆಳವಣಿಗೆಯಲ್ಲಿ ಮುಖ್ಯವಾಗಿ ಡಿ ಕೆ ಶಿವಕುಮಾರ್ ಅವರು ಎರಡು ಮೂರು ವಿಚಾರಗಳನ್ನ ಮೊದ್ಲಿಗೆ ಹೇಳಿದ್ರು. ನಮ್ದೊಂದು ಐದಾರು ಜನ ಹೈಕಮಾಂಡ್ ನಾಯಕರು ಮತ್ತು ನಾನು ಸಿದ್ದರಾಮಯ್ಯ ನಡುವೆ ಮಾತುಕತೆ ಆಗಿದೆ ಅಂತ. ಅಂದ್ರೆ ಅಲ್ಲಿಗೊಂದು ಮಾತುಕತೆ ಆಗಿದೆ ಅನ್ನೋದಕ್ಕೆ ಅವರೊಂದು ಸ್ಪಷ್ಟನೆಯನ್ನ ಅವ್ರ ಕಡೆಯಿಂದ ಈ ರೀತಿಯಲ್ಲಿ ಕೊಟ್ಟಿದ್ದಾರೆ. ಇನ್ನೊಂದು ಕಡೆಯಲ್ಲಿ ನನ್ನೆ ದೆಹಲಿಗೆ ಹೋಗುವ ಸಂದರ್ಭದಲ್ಲಿ ಅದಕ್ಕಿಂತ ಮುಂಚೆ ಅವ್ರು ಹೇಳಿಕೆ ಕೊಡ್ತಾ, ನಾನು ಸಿದ್ದರಾಮಯ್ಯನವರು ಕದ್ದು ಮುಚ್ಚಿ ಮಾತಾಡಿಲ್ಲ, ವರಿಷ್ಠ ಎದುರಿಗೇನೆ ನಾವು ಮಾತಾಡ್ಕೊಂಡಿದೀವಿ, ನಾವೇನ್ ಮಾತಾಡಿದೀವಿ ನಮಗ್ ಗೊತ್ತು ಅಂತ. ಮತ್ತೊಂದು ರೀತಿಯಲ್ಲಿ ಅವರು ಅದನ್ನ ಸ್ಪಷ್ಟಪಡಿಸಿದ್ದಾರೆ ಮತ್ತೆ ಅದಕ್ಕೊಂದು ಮುದ್ರೆ ಒತ್ತಾ ಇದ್ದಾರೆ, ಹೌದು ಮಾತುಕತೆ ಆಗಿದ್ ನಿಜ ಅಂತ. ಆದ್ರೆ ಈ ಮಾತನ್ನ ಸಿದ್ದರಾಮಯ್ಯನವರು ಹೇಳ್ತಿಲ್ಲ, ಹೈಕಮಾಂಡ್ ಕೂಡ ಹೇಳ್ತಾ ಇಲ್ಲ. ಇಲ್ಲಿ ಮುಖ್ಯವಾಗಿ ಪ್ರಶ್ನೆ ಇದ್ದಿರೋದೇನು ಅಂತಂದ್ರೆ, ಹೈಕಮಾಂಡ್ ಯಾಕೆ ಈ ತರದ ಆಟವನ್ನ ಆಡ್ತಾ ಇದೆ? ಈಗ ಸತೀಶ್ ಜಾರಕಿಹೊಳಿ ಅವರು ಜೊತೆಗೆ ಇನ್ನೂ ಕೆಲವು ನಾಯಕರುಗಳು, ಮಾಗಡಿ ಬಾಲಕೃಷ್ಣ ಕೂಡ ಇವತ್ತು ಪ್ರತಿಕ್ರಿಯೆ ಕೊಡೋ ಸಂದರ್ಭದಲ್ಲಿ ಅವರೊಂದು ಕೇಳಿದ್ರು ಪ್ರಶ್ನೆ ಏನು ಅಂತ ಅಂದ್ರೆ, ಅಧಿಕಾರ ಹಂಚಿಕೆಯ ಮಾತುಕತೆ ಆಗಿದೆಯೋ ಇಲ್ವೋ ಅದನ್ನೊಂದು ಸ್ಪಷ್ಟಪಡಿಸ್ಬಿಡಿ, ಅಲ್ಲಿಗೆಲ್ಲವೂ ಮುಗ್ದು ಹೋಗ್ಬಿಡತ್ತಲ್ಲ.
ಈಗ ಏನಾದ್ರೂ ನೀವು ಅಧಿಕಾರ ಕೊಡೋದಿಲ್ಲ ಅಂತಂದ್ರೆ ಇಲ್ಲಪ್ಪ ಎಲ್ಲ ಸುಮ್ನೆ ಕೆಲಸ ಮಾಡ್ಬೇಡಿ ಪಕ್ಷಕ್ಕಾಗಿ, ಮುಂದಿನ ಅವಧಿಗೆ ನೋಡ್ಕೊಳ್ಳೋಣ ಅಂತ ಅದನ್ನಾದ್ರೂ ಹೇಳಿ ಅಂತ ಪಕ್ಷದ ಕಾರ್ಯಕರ್ತರು, ಪಕ್ಷದ ನಾಯಕರುಗಳು ಮತ್ತು ರಾಜ್ಯದ ಜನ ಕೂಡ ಕೇಳ್ತಿರೋದು ಹೈಕಮಾಂಡ್ ಮಾತಾಡಿ ಅಂತ. ಹೈಕಮಾಂಡ್ನ ವ್ಯಕ್ತಿಗಳು ಒಂದ್ ಕಡೆ ಹೇಳ್ತಾರೆ, ಖರ್ಗೆ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ನಾವ್ ಇದನ್ನ ಸೃಷ್ಟಿ ಮಾಡಿದ ವಿವಾದವನ್ನ ಲೋಕಲ್ ಲೀಡರ್ಸ್ ನೀವು ಸೃಷ್ಟಿ ಮಾಡಿದಿರಿ, ನೀವು ಮಾಡ್ಕೊಳ್ಳಿ ಅಂತ. ಆದ್ರೆ ಸರ್ಕಾರ ರಚನೆಯ ಸಂದರ್ಭದಲ್ಲಿ ಮಾತುಕತೆ ಆಗಿತ್ತು ಅನ್ನೋದನ್ನ ಡಿ ಕೆ ಶಿವಕುಮಾರ್ ಅವರ ಎರಡು ಮೂರು ಹೇಳಿಕೆಗಳು ಸಾಬೀತುಪಡಿಸ್ತಿದೆ. ಹಾಗಿರುವಾಗ ಇದಕ್ಕೆ ಸ್ಪಷ್ಟನೆ ಕೊಡ್ಬೇಕಾಗಿತ್ತು ಮತ್ತು ಈ ಚರ್ಚೆಗೆ ಬ್ರೇಕ್ ಹಾಕ್ಬೇಕಾಗಿದ್ದು ಯಾರ್ ಕರ್ತವ್ಯ? ಇದು ಹೈಕಮಾಂಡ್ದೇ ಕೆಲಸ. ಹೈಕಮಾಂಡ್ ಅದರಿಂದ ಹಿಂದೆ ಸರಿಯೋ ಹಾಗಿಲ್ಲ. ಹಿಂದೆ ಸರಿತಾ ಸರಿತಾ ಎಷ್ಟು ಓಡೋದಕ್ಕೆ ಸಾಧ್ಯ? ಸಿದ್ದರಾಮಯ್ಯನವ್ರು ಹೇಳ್ತಾ ಇದ್ದಾರೆ, ಮೊನ್ನೆನೂ ಹೇಳಿದ್ರು, ನಿನ್ನೆನೂ ಹೇಳಿದ್ರು, ಇವತ್ತು ಹೇಳಿದ್ದಾರೆ. ಇವತ್ತು ಮಾಧ್ಯಮದ ಪ್ರಶ್ನೆಗಳಿಗೆ ಅವ್ರು ಸ್ವಲ್ಪ ಸಿಡುಕಿನಿಂದಲೇ ಉತ್ತರಿಸಿದ್ರು. ಪದೇ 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 ಯಾಕೆ ಈ ಪ್ರಶ್ನೆನೇ ಕೇಳ್ತೀರಿ, ಬೇರೆ ಪ್ರಶ್ನೆಗಳು ನಿಮ್ಮ ಹತ್ರ ಇಲ್ವಾ? ನಾನೇನಾದ್ರೂ ಹೇಳಿದೀನ ಅಧಿಕಾರ ಬದಲಾವಣೆ ಅಥವಾ ಅಧಿಕಾರ ಹಸ್ತಾಂತರ ಅಂತ? ಇಲ್ವಲ್ಲ, ಯಾರು ಹೇಳಿದಾರೋ ಅವರನ್ನೇ ನೀವು ಕೇಳ್ಕೊಳ್ಳಿ ಅಂತ ಹೇಳಿದ್ರು. ಜೊತೆಗೆ ನಾನು ಹಿಂದೆನೂ ಹೇಳಿದೀನಿ, ಇವತ್ತು ಹೇಳ್ತಾ ಇದೀನಿ, ಹೈಕಮಾಂಡ್ ಏನ್ ಹೇಳುತ್ತೋ ಅದಕ್ಕೆ ನಾನು ಬದ್ಧವಾಗಿದ್ದೀನಿ, ಅದನ್ನೇ ನಾನ್ ಮಾಡ್ತೀನಿ ಅಂತ ಸಿದ್ದರಾಮಯ್ಯನವರು ಮತ್ತೆ ಮತ್ತೆ ಅದೇ ಮಾತುಗಳನ್ನ ಹೇಳ್ತಿದ್ದಾರೆ. ಹಾಗಾಗಿ ಇಲ್ಲೆಲ್ಲ ಜವಾಬ್ದಾರಿ ಇರೋದು ಮತ್ತು ಅಗತ್ಯವಾಗಿ ಅದರ ಜವಾಬ್ದಾರಿಯನ್ನ ರಾಜ್ಯದ ಜನರ ಹಿತಾಸಕ್ತಿಗೆ ಅನುಗುಣವಾಗಿ ಮಾಡ್ಬೇಕಾಗಿದ್ದು ಹೈಕಮಾಂಡ್ನದ್ದೇ ಕೆಲಸ. ಯಾಕೆಂದ್ರೆ ಒಂದು ಪೂರ್ಣ ಬಹುಮತದ ಸರ್ಕಾರ ಅತಂತ್ರ ಸ್ಥಿತಿಯಲ್ಲಿ ನಡೆಯೋ ರೀತಿಯಲ್ಲಿ ಹೈಕಮಾಂಡ್ ಒಂದು ಸನ್ನಿವೇಶವನ್ನ ಸೃಷ್ಟಿ ಮಾಡಿದೆ. ಯಾಕಂದ್ರೆ ಇಲ್ಲಿ ಅಧಿಕಾರಿಗಳಿಗೆ ಮತ್ತು ಬೇರೆ ಬೇರೆ ಸಚಿವರುಗಳಿಗೆ, ಶಾಸಕರುಗಳಿಗೆ ಯಾರ್ ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರಾ, ನಾವೇನ್ ಮಾಡ್ಬೇಕು, ಆ ಮುಖ್ಯಮಂತ್ರಿ ಬದಲಾವಣೆ ಆದ್ರೆ ಅಧಿಕಾರಿಗಳಿಗೂ ಹಾಗೆ ಇರುತ್ತೆ, ನಾವ್ ಈಗ ಈ ತೀರ್ಮಾನ ತಗೋತೀವಿ, ಮುಖ್ಯಮಂತ್ರಿ ಬದಲಾವಣೆ ಅಂತಂದ್ರೆ ಮುಂದೆ ಏನಾಗುತ್ತೆ, ಯಾವುದೇ ಈ ತರದ ಸುದ್ದಿಗಳ ಹರಡೋ ಸಂದರ್ಭದಲ್ಲಿ ಆಡಳಿತ ಯಂತ್ರ ಸುಗಮವಾಗಿ ಮತ್ತು ಕೆಲಸ ನಡೆಯತ್ತೆ, ನಡೆಯೋದಿಲ್ಲ ಅಂತಿಲ್ಲ, ಕೆಲಸ ನಡೀಲೇಬೇಕು. ಆದ್ರೆ ಸರಿಯಾದ ರೀತಿಯಲ್ಲಿ ಕೆಲಸ ನಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ, ಅಲ್ಲಿ ಕುಂಠಿತ ಆಗತ್ತೆ. ಆ ಕುಂಠಿತಕ್ಕೆ ನೇರ ಹೊಣೆಗಾರಿಕೆಯನ್ನು ಹೊರಬೇಕಾಗಿದ್ದು ಹೈಕಮಾಂಡೇ, ಬೇರೆ ಯಾರು ಅಲ್ಲ. ಇವತ್ತು ಡಿ ಕೆ ಸುರೇಶ್ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ನಿಧಾನವಾಗಿ ಆದ್ರೂ ಅಡ್ಡಿಲ್ಲ, ಆದ್ರೆ ಕೊಟ್ಟ ಮಾತನ್ನ ಉಳಿಸ್ಕೊಳ್ತಾರೆ ಅಂತ ನಾನು ನಂಬಿದೀನಿ ಅಂತ. ಅದನ್ನ ಸಿದ್ದರಾಮಯ್ಯನವರನ್ನ ಉದ್ದೇಶಿಸಿ ಮಾತನಾಡಿರೋದು ಅನ್ನೋದ್ರಲ್ಲಿ ಯಾರಿಗೂ ಅನುಮಾನ ಇಲ್ಲ. ಯತೀಂದ್ರ ಅವರ ಬಗ್ಗೆ ಮಾತನಾಡ್ತಾ ಅವ್ರಿಗೆಲ್ರು ಎಲ್ಲ ಗೊತ್ತು, ಅವ್ರ ಬಗ್ಗೆ ನಾನು ಮಾತಾಡೋದಿಲ್ಲ, ಅವರೇ ನಮ್ಮ ಹೈಕಮಾಂಡ್ ಅಂತ. ಒಂದ್ ಕಡೆಯಲ್ಲಿ ಯತೀಂದ್ರ ತಮ್ಮ ಇತಿಮಿತಿಯನ್ನ ಮೀರಿ ಮಾತಾಡ್ತಿದ್ದಾರೆ ಸಿದ್ದರಾಮಯ್ಯನವರ ಪುತ್ರ ಅನ್ನೋ ಏಕೈಕ ಕಾರಣದಿಂದ. ಅವರಿಗೆ ನೋಟಿಸ್ ಅನ್ನು ಕೂಡ ಕೆಪಿಸಿಸಿ ಕಳಿಸ್ತಾ ಇಲ್ಲ. ಅಂದ್ರೆ ನೀವ್ ಯಾಕೆ ಮಾತಾಡ್ತಿದ್ದೀರಿ, ನಿಮ್ಮದಲ್ಲದ ವಿಚಾರವನ್ನ ಯಾಕೆ ಮಾತಾಡ್ತಿದ್ದೀರಿ, ನಿಮ್ಮ ಕುಟುಂಬದ ಒಳಗೆ ಮಾತಾಡ್ಕೊಳ್ಳಿ, ಅದು ಬೇರೆ ವಿಚಾರ. ಆದ್ರೆ ಕಾಂಗ್ರೆಸ್ನ ಕಾರ್ಯಕರ್ತ ಪರಿಷತ್ ಸದಸ್ಯರಾಗಿ ಈ ವಿಚಾರವನ್ನ ಈ ರೀತಿ ಹೈಕಮಾಂಡ್ನ ಒಬ್ಬ ಸ್ಪೋಕ್ಸ್ ಪರ್ಸನ್ ರೀತಿಯಲ್ಲಿ, ವಕ್ತಾರ ರೀತಿಯಲ್ಲಿ ಕೊಡೋದು ಸರಿಯಲ್ಲ ಅಂತ ಒಂದು ಎಚ್ಚರಿಕೆಯನ್ನ ಕೊಡ್ಬೇಕಾಗಿತ್ತು. ಆದ್ರೆ ಆ ಎಚ್ಚರಿಕೆ ಕೂಡ ಕೆಪಿಸಿಸಿ ಕಡೆಯಿಂದ ಬಂದಿಲ್ಲ. ಇದೆಲ್ಲ ಬೆಳವಣಿಗೆ ಎಲ್ಲಿಗೆ ಹೋಗಿ ತಲುಪತ್ತೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಒಂದಂತೂ ನಿಜ, ಈ ಗೊಂದಲ ಹೀಗೆ ಮುಂದುವರೆದ್ರೆ ಆಡಳಿತ ಯಂತ್ರ ಸರಿಯಾಗಿ ನಡೆಯೋದಕ್ಕೆ ಸಾಧ್ಯವೇ ಇಲ್ಲ ಮತ್ತು ಕಾಂಗ್ರೆಸ್ ನಾಯಕರುಗಳು, ಕಾರ್ಯಕರ್ತರುಗಳು ಗೊಂದಲದಲ್ಲೇ ಐದು ವರ್ಷ ಕಳೀಬೇಕಾ ಅನ್ನೋ ಪ್ರಶ್ನೆ ಮಾತ್ರ ಹಾಗೆ ಉಳ್ಕೊಂಡಿದೆ. ಈ ನಡುವೆ ಡಿ ಕೆ ಸಹೋದರರ ಮುಂದಿನ ದಾಳ ಮತ್ತು ತೀರ್ಮಾನ ಏನಾಗಿರತ್ತೆ ಅನ್ನೋ ಕುತೂಹಲ ಕೂಡ ಸದ್ಯಕ್ಕೆ ಇದ್ದೇ ಇದೆ.